ಸ್ನೇಹಿತರೆ, welcome to the channel. Bharat ಅದೆಂತಹ ದೇಶ ಅಂದರೆ ಅದು ಧರ್ಮ, ಇತಿಹಾಸ, ಕಲೆ, ಸಂಸ್ಕೃತಿ, ಭಾಷೆ ಇವುಗಳ ಮೇಲೆ ವಿಭಿನ್ನವಾಗಿ ಜಾಗತಿಕ ಮಟ್ಟದಲ್ಲಿ ತನ್ನನ್ನು ತಾನು ಗುರುತಿಸಿಕೊಂಡಂತಹ ದೇಶ. ಈ ಎಲ್ಲ ಸಂಗತಿಗಳು ಭಾರತವನ್ನು ಒಂದು ಸುಂದರವಾದಂತಹ ದೇಶವನ್ನಾಗಿಸುತ್ತೆ. ಅದರಲ್ಲೂ ಭಾರತದ ಹಳ್ಳಿ ಹಳ್ಳಿಗಳಲ್ಲೂ ನಡೆಯುವಂತಹ ಜಾತ್ರೆಗಳು ಅಲ್ಲಿನ ಪ್ರಾದೇಶಿಕವಾದಂತಹ ಸಂಸ್ಕೃತಿಯನ್ನ, ಅಲ್ಲಿನ ಪ್ರಾದೇಶಿಕವಾದಂತಹ ಆಚರಣೆಗಳನ್ನ ಇವತ್ತಿಗೂ ಜೀವಂತವಾಗಿ ಇಟ್ಕೊಂಡು ಬಂದಿವೆ. ಉದಾಹರಣೆಗೆ ಸಿರಸಿಯ ಮಾರಿಕಾಂಬಾ ಜಾತ್ರೆ ಇರಬಹುದು, ಬೆಂಗಳೂರಿನ ಕರಗ ಇರಬಹುದು, ಅಲ್ಲದೆ ನಮ್ಮ ನಾಡ ಹಬ್ಬವಾದಂತಹ ದಸರಾ ಇರ್ಬೋದು. ಹೀಗೆ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಈ ಥರ ಆಚರಣೆಗಳು ದಿನವೂ ಈ ದೇಶದಲ್ಲಿ ನಡೀತಾನೆ ಇರುತ್ತೆ. ಆದರೆ ಇವೆಲ್ಲಕ್ಕೂ ಕಲಶಪ್ರಾಯವಾಗುವಂತಹ ಒಂದು ಆಚರಣೆ ಅಂದರೆ ಅದು ಪ್ರತಿಯೊಬ್ಬ ಸನಾತನಿಯೂ ಹೆಮ್ಮೆ ಪಡುವಂತಹ ಕುಂಭಮೇಳಗಳು. ಕುಂಭಮೇಳದ ಬಗ್ಗೆ ಒಂದಿಷ್ಟು ಮಾಹಿತಿ ನಿಮಗಾಗಿ. ಒಂದು, ಕುಂಭಮೇಳದಲ್ಲಿ 4 ವಿಧ. ಅದು kumbha Mela 4 ವರ್ಷಕ್ಕೊಮ್ಮೆ ನಡೆಯುತ್ತೆ, ಅರ್ಧ kumbha Mela 6 ವರ್ಷಕ್ಕೊಮ್ಮೆ ನಡೆಯುತ್ತೆ, ಪೂರ್ಣ kumbha Mela 12 ವರ್ಷಕ್ಕೊಮ್ಮೆ ನಡೆದರೆ ಮಹಾಕುಂಭಮೇಳ 144 ವರ್ಷಕ್ಕೊಮ್ಮೆ ನಡೆಯುತ್ತೆ. ಭಾರತದ 4 ಸ್ಥಳಗಳಲ್ಲಿ 4 ನದಿಗಳ ತೀರದಲ್ಲಿ ಈ ಆಚರಣೆಯನ್ನ ಆಯೋಜಿಸಲಾಗುತ್ತೆ. ಎಲ್ಲೆಲ್ಲಿ ಆಚರಿಸಲಾಗುತ್ತೆ ಅಂತ ನೀವು ಕೇಳೋದಾದರೆ, ಮೊದಲನೇದಾಗಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಗಂಗಾ, ಯಮುನಾ ಮತ್ತು ಗುಪ್ತಗಾಮಿನಿಯಾಗಿ ಹರಿಯುವಂತಹ ಸರಸ್ವತಿ ನದಿಯ ಸಂಗಮದಲ್ಲಿ. ಎರಡನೇದು ಉತ್ತರಾಖಂಡ್ ರಾಜ್ಯದ ಹರಿದ್ವಾರದಲ್ಲಿ ಗಂಗಾ ನದಿಯ ತೀರದಲ್ಲಿ, ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ಶಿಪ್ರಾ ನದಿಯ ತೀರದಲ್ಲಿ ಮತ್ತು ಮಹಾರಾಷ್ಟ್ರದ ನಾಸಿಕ್ನಲ್ಲಿ ಗೋದಾವರಿ ನದಿ ತೀರದಲ್ಲಿ ಈ ಕುಂಭಮೇಳವನ್ನು ಆಯೋಜಿಸಲಾಗುತ್ತೆ. ಇನ್ನು 6 ವರ್ಷಕ್ಕೆ ಒಮ್ಮೆ ನಡೆಯುವಂತಹ ಅರ್ಧ ಕುಂಭಮೇಳವನ್ನು ಪ್ರಯಾಗರಾಜ್ನಲ್ಲಿ ಮತ್ತು ಹರಿದ್ವಾರದಲ್ಲಿ ನಡೆಸಲಾಗುತ್ತೆ. ಪೂರ್ಣ ಕುಂಭಮೇಳವನ್ನು ಅಂದರೆ 12 ವರ್ಷಕ್ಕೆ ನಡೆಯುವಂತಹ ಪೂರ್ಣ ಕುಂಭಮೇಳವನ್ನು ಪ್ರಯಾಗರಾಜ್ನ ಸಂಗಮದ ದಡದಲ್ಲಿ ನಡೆಸಲಾಗುತ್ತೆ. ಈ ಸ್ನಾನ ಪರ್ವದಲ್ಲಿ ದೇಶ ವಿದೇಶಗಳಿಂದ ಹಿಂದೂಗಳು, ಸಾಧು ಸಂತರು, ನಾಗಾ ಸಾಧುಗಳು ಅಪಾರ ಸಂಖ್ಯೆಯಲ್ಲಿ ಬಂದು ಈ ಪವಿತ್ರ ನದಿಗಳಲ್ಲಿ ಸ್ನಾನವನ್ನ ಮಾಡ್ತಾರೆ. ಇನ್ನು ಈ ವರ್ಷ ಪ್ರತಿ 144 ವರ್ಷಕ್ಕೆ ಬರುವಂತಹ ಮಹಾಕುಂಭವನ್ನ ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಆಯೋಜಿಸಲಾಗಿದೆ. ಕುಂಭಮೇಳದ ದಿನಾಂಕವನ್ನ ಮತ್ತು ಸ್ಥಳವನ್ನ ಆಯ್ಕೆ ಮಾಡೋದು ಗ್ರಹಗಳ ಚಲನೆಯ ಆಧಾರದ ಮೇಲೆ. ನಮ್ಮ ಸೋಲಾರ್ ಸಿಸ್ಟಮ್ನ ಅತ್ಯಂತ ದೊಡ್ಡ ಗ್ರಹವಾದಂತಹ ಗುರುಗ್ರಹದ ಚಲನೆಯ ಮೇಲೆ ಕುಂಭಮೇಳದ ದಿನಾಂಕಗಳನ್ನು ನಿರ್ಧರಿಸಲಾಗುತ್ತೆ. ಗುರುಗ್ರಹ ಸೂರ್ಯನನ್ನ ಒಂದು ಸುತ್ತು ಬರೋಕೆ 12 ವರ್ಷಗಳನ್ನ ತಗೊಳ್ಳುತ್ತೆ. ಹಾಗಾಗಿ ಕುಂಭಮೇಳದ ಒಂದು ಸರ್ಕಲ್ ಕಂಪ್ಲೀಟ್ ಆಗೋಕೆ 12 ವರ್ಷಗಳು ಬೇಕಾಗುತ್ತೆ. ಅದಕ್ಕೆ ಇದನ್ನ ಒಂದು ಪೂರ್ಣ ಕುಂಭ ಅಂತ ಕರೆಯಲಾಗುತ್ತೆ.
ಇನ್ನು kumbha Mela ದ ಪೌರಾಣಿಕ ಮಹತ್ವ ನೋಡುವುದಾದರೆ, ಸಮುದ್ರ ಮಂಥನದ ಸಮಯದಲ್ಲಿ ಯಾವಾಗ ಅಮೃತ ಕಲಶ ಸಿಗುತ್ತೆ, ಆವಾಗ ದೇವತೆಗಳು ದಾನವರ ಮಧ್ಯೆ ಯುದ್ಧ ಆಗುತ್ತೆ. ಈ ಯುದ್ಧದಲ್ಲಿ 4 ಹನಿ ಅಮೃತ ಈ 4 ಸ್ಥಳಗಳಲ್ಲಿ ಬಿತ್ತು ಅಂತ ಹೇಳುವಂತಹ ಕಥೆ ಇದೆ. ಮತ್ತು ಇವುಗಳಲ್ಲಿ ಅಮೃತ ಸ್ನಾನ ಮಾಡೋದ್ರಿಂದ ಮೋಕ್ಷ ಪ್ರಾಪ್ತಿಯಾಗುತ್ತೆ ಎನ್ನುವಂತಹ ಕಥೆ ಇದ್ರೆ, ಇನ್ನೊಂದು ಗರುಡ ತನ್ನ ತಾಯಿಯ ರಕ್ಷಣೆಗಾಗಿ ವೈಕುಂಠದಿಂದ ಅಮೃತ ಕಲಶವನ್ನು ತರುವಾಗ ಇಲ್ಲಿ 4 ಹನಿಗಳು ಬಿದ್ದಿತು ಎನ್ನುವಂತಹ ಕಥೆಯೂ ಕೂಡ ತುಂಬಾ ಪ್ರಸಿದ್ಧವಾಗಿದೆ. ಇನ್ನು 2025ರ ಜನವರಿಯಲ್ಲಿ ನಡೆಯುತ್ತಿರುವಂತಹ kumbha Mela ಮಹಾಕುಂಭಮೇಳವಾಗಿದ್ದು 144 ವರ್ಷಗಳಿಗೊಮ್ಮೆ ಆಚರಿಸಲಾಗುತ್ತೆ. ಯಾವಾಗಲೂ kumbha Mela ಜಗತ್ತಿನ ಅತ್ಯಂತ ದೊಡ್ಡ ಒಂದು ರಿಲಿಜಿಯಸ್ ಗ್ಯಾದರಿಂಗ್ ಆಗಿರುತ್ತೆ. ಇನ್ನು ಈ ವರ್ಷದ ಮಹಾಕುಂಭದಲ್ಲಿ ಜಗತ್ತಿನಾದ್ಯಂತ ಎಲ್ಲ ಭಾಗಗಳಿಂದ ಹಿಂದೂಗಳು 45 ಕೋಟಿಗೂ ಹೆಚ್ಚು ಜನ ಈ ರೀತಿ ಒಂದು ಆಚರಣೆಯ ಭಾಗಿಯಾಗ್ತಾರೆ ಎನ್ನುವಂತಹ ಅಂದಾಜು ಮಾಡಲಾಗಿದೆ. ಇನ್ನು ಉತ್ತರ ಪ್ರದೇಶದ ಸರ್ಕಾರದ ಕಡೆಯಿಂದಲೂ ಕೂಡ ಸಾಕಷ್ಟು ತಯಾರಿಗಳನ್ನ ಮಾಡಿಕೊಳ್ಳಲಾಗಿದೆ. ಕಾರಣ, ಇಷ್ಟು ಸಂಖ್ಯೆಯಲ್ಲಿ ಜನ ಬರ್ತಿದ್ದಾರೆ ಅಂದ್ರೆ 45 ಕೋಟಿ ಅಂದ್ರೆ ಅಮೆರಿಕ ಜನಸಂಖ್ಯೆಗಿಂತ 6 ಕೋಟಿ ಜಾಸ್ತಿ. ಹೌದು, ಒಂದು ದೇಶದ ಜನಸಂಖ್ಯೆಗಿಂತ 6 ಕೋಟಿ ಜನ ಒಂದು ನದಿ ತೀರದಲ್ಲಿ ಬರ್ತಾರೆ ಅಂದ್ರೆ ಅದೆಷ್ಟರ ಮಟ್ಟಿಗೆ ತಯಾರಿ ಸರ್ಕಾರಗಳು ಮಾಡ್ಕೊಳ್ಬೇಕಾಗತ್ತೆ ಅಂತ ನೀವು ಊಹಿಸಬಹುದು. ಪ್ರಯಾಗ್ರಾಜ್ನ ಈ ತ್ರಿವೇಣಿ ಸಂಗಮದಲ್ಲಿ 1.5 ಲಕ್ಷ ಟೆಂಟುಗಳ ನಿರ್ಮಾಣ ಮಾಡಲಾಗಿದೆ ಬರುವಂತಹ ಪಿಲಿಗ್ರಿಮ್ಸ್ಗಳಿಗಾಗಿ. 1800 ಎಕರೆಯಷ್ಟು ದೊಡ್ಡ ಜಾಗದ ಪಾರ್ಕಿಂಗ್ನ ನಿರ್ಮಾಣ ಮಾಡಲಾಗಿದೆ. 1.5 ಲಕ್ಷ ಶೌಚಾಲಯಗಳ ನಿರ್ಮಾಣವನ್ನು ಮಾಡಲಾಗಿದೆ. 25,000 ಕಸದ ತೊಟ್ಟಿಗಳ ನಿರ್ಮಾಣ ಮಾಡಲಾಗಿದೆ. ಅಷ್ಟೇ ಅಲ್ಲದೆ 15,000 ಜನ ಪೌರ ಕಾರ್ಮಿಕರನ್ನ ನೇಮಿಸಲಾಗಿದೆ. 69,000 LED ಲೈಟ್ಗಳನ್ನು ಇಲ್ಲಿ ಅಳವಡಿಸಲಾಗಿದೆ. 400 ಕಿಲೋಮೀಟರ್ನಷ್ಟು ಉದ್ದದ ತಾತ್ಕಾಲಿಕ ರಸ್ತೆಗಳ ನಿರ್ಮಾಣ ಕೂಡ ಉತ್ತರ ಪ್ರದೇಶ ಸರ್ಕಾರ ಮಾಡಿದೆ. ಇವುಗಳ ಮಧ್ಯದಲ್ಲಿ 30 ತಾತ್ಕಾಲಿಕ ಸೇತುವೆಗಳನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. 2600 ಕ್ಯಾಮ್ರಾಗಳನ್ನು ಅಳವಡಿಸಲಾಗಿದೆ ಮತ್ತು ಸುರಕ್ಷತೆಗಾಗಿ AI ಅನ್ನು ಕೂಡ ಬಳಸಲಾಗ್ತಾ ಇದೆ. ಇನ್ನು ಇದು ಈ ವರ್ಷದ kumbh Mela ದ ಚಿತ್ರಣವಾದರೆ, ಕಾಲಾಕಾಲದಲ್ಲಿ kumbh Mela ಕ್ಕೆ ಇದ್ದಂತಹ ಮಹತ್ವವನ್ನು ಕೂಡ ನೋಡೋಣ. ಪ್ರಾಚೀನ ಕಾಲದಿಂದಲೂ kumbh Mela ವನ್ನು ಒಂದು ದೊಡ್ಡದಾದಂತಹ ಕಮರ್ಷಿಯಲ್ ಇವೆಂಟ್ ಎನ್ನುವ ರೀತಿಯಲ್ಲಿ ನೋಡಲಾಗುತ್ತೆ. ಇಲ್ಲಿ ಸಾಧು ಸಂತರು, ನಾಗಾ ಸಾಧುಗಳು, ಬೇರೆ ಬೇರೆ ಅಖಾಡಗಳ ಸದಸ್ಯರುಗಳು ಮತ್ತು ವಿದೇಶಿಯರು, ದೇಶದ ಸಾಮಾನ್ಯ ಜನರು ಕೂಡ ಭಾಗಿಯಾಗ್ತಾರೆ. kumbh Mela ದಲ್ಲಿ ಕೇವಲ ಪವಿತ್ರ ಸ್ನಾನ ಮಾತ್ರ ಅಲ್ಲದೆ ಕಮ್ಯುನಿಟಿ ಸಿಂಗಿಂಗ್ ಇರ್ಬೋದು, ಕಲ್ಚರಲ್ ಆಕ್ಟಿವಿಟೀಸ್ ಇರ್ಬೋದು, ಸ್ಪಿರಿಚುವಲ್ ಮತ್ತು ಎಜುಕೇಶನಲ್ ಡಿಸ್ಕಷನ್ಗಳು ಕೂಡ ನಡೆಯುತ್ತೆ.
ಅಷ್ಟೇ ಅಲ್ಲದೆ ದೊಡ್ಡ ಸ್ಕೇಲ್ನಲ್ಲಿ ಇಲ್ಲಿ ಟ್ರೇಡಿಂಗ್ ಆಕ್ಟಿವಿಟೀಸ್ ಕೂಡ ನಡೆಯುತ್ತೆ. ಮತ್ತು ಈ ರೀತಿಯ ಆಕ್ಟಿವಿಟೀಸ್ಗಳು ಇವತ್ತೇ ಅಲ್ಲದೆ ಸಾವಿರಾರು ವರ್ಷಗಳಿಂದ ನಡೀತಾ ಬಂದಿದೆ. ಇನ್ನು ಇತಿಹಾಸದ ವಿಷಯಕ್ಕೆ ಬಂದ್ರೆ ಸಿಪಾಯಿ ದಂಗೆ ಇರ್ಬೋದು ಅಥವಾ ಸ್ವತಂತ್ರ ಹೋರಾಟ ಇರ್ಬೋದು, ಇದಕ್ಕೆಲ್ಲದಕ್ಕೂ kumbha Mela ಒಂದು ಸೆಂಟ್ರಲ್ ಪಾಯಿಂಟ್ ಆಗಿ ನಿಲ್ಲುತ್ತೆ. ದೇಶದ ಸ್ವಾತಂತ್ರ್ಯದಲ್ಲಿ ಮತಾಂತರಗಳನ್ನ ತಡೆಯೋದ್ರಲ್ಲಿ ಅಷ್ಟೇ ಅಲ್ಲ, ತೀರ್ಥಯಾತ್ರೆಯ ಮೇಲೆ ಹಾಕ್ತಿದ್ದಂತಹ ತೆರಿಗೆಗಳನ್ನ ನಿಲ್ಲಿಸೋದ್ರಲ್ಲೂ ಕೂಡ ಪ್ರಯಾಗ್ ವಾಲ್ ಕಮ್ಯುನಿಟಿ, ಅಖಾಡಗಳು, ಲೋಕಲ್ ಲೀಡರ್ಸ್ ಮತ್ತು kumbhmela ಪಿಲಿಗ್ರಿಮ್ಸ್ಗಳ ಪಾತ್ರ ಅಪಾರವಾಗಿದೆ. ಇಷ್ಟೇ ಅಲ್ಲದೆ ಪ್ರಯಾಗ್ರಾಜ್ನಲ್ಲಿ ನಡೆದಂತಹ kumbhmela ಒಂದರಲ್ಲಿ ಬನಾರಸ್ ಹಿಂದೂ ಯೂನಿವರ್ಸಿಟಿಯ ನಿರ್ಮಾಣವನ್ನ ಮದನ್ ಮೋಹನ್ ಮಾಳ್ವೀಯ ಅವರ ನೇತೃತ್ವದಲ್ಲಿ ನಡೆಸೋದಾಗಿ ನಿರ್ಣಯ ಮಾಡಲಾಗಿತ್ತು. kumbhmela ಇವತ್ತಿಗೂ ಕೂಡ ಜಗತ್ತಿನಾದ್ಯಂತ ಹಿಂದುತ್ವದ ಮೂಮೆಂಟ್ ಒಂದನ್ನ ಹುಟ್ಟುಹಾಕೋದ್ರಲ್ಲಿ ಸಕ್ಷಮವಾಗಿದೆ. ಇನ್ನು ಈ ವರ್ಷದ ಕುಂಭಮೇಳದಲ್ಲಿ ಬಂದಂತಹ ಬಾಬಾಗಳು ಕೂಡ ಅಷ್ಟೇ ವಿಶೇಷವಾಗಿದ್ದಾರೆ. ಐಐಟಿ ಬಾಬಾ ಎಂದೇ ಫೇಮಸ್ ಆಗಿರುವಂತಹ ಅಭಯ್ ಸಿಂಗ್ ಎನ್ನುವವರ ವಿಡಿಯೋ ಕೂಡ ತುಂಬಾನೇ ವೈರಲ್ ಆಗ್ತಾ ಇದೆ. ಅಷ್ಟೇ ಅಲ್ಲ, ಆಪಲ್ ಕಂಪನಿಯ ಓನರ್ ಸ್ಟೀವ್ ಜಾಬ್ಸ್ ಅವರ ಪತ್ನಿ ಲಾರಿನ್ ಪವೆಲ್ ಜಾಬ್ಸ್ ಅವರು ಕೂಡ ಈ ಕುಂಭಮೇಳದಲ್ಲಿ ಭಾಗಿಯಾಗಿರೋದು ಕೂಡ ತುಂಬಾ ವೈರಲ್ ಆಗ್ತಿರುವಂತಹ ವಿಷಯ ಅಂತ ಅನ್ಬಹುದು. kumbhmela ಅದೆಷ್ಟು ಅದ್ಭುತ ಅಂದ್ರೆ, ಕೆಲವು ತಿಂಗಳುಗಳ ಹಿಂದೆ ಈ ಪ್ರದೇಶದಲ್ಲಿ ಏನೂ ಇರೋದಿಲ್ಲ. ಎಲ್ಲಿಯವರೆಗೆ ಕುಂಭಮೇಳದ ಆಯೋಜನೆ ಆಗೋದಿಲ್ಲ ಅಲ್ಲಿವರೆಗೂ ಈ ಪ್ರದೇಶದಲ್ಲಿ ಅದರ ಕುರುಹುಗಳು ಅಂತ ಏನೂ ಇರೋದಿಲ್ಲ. ಒಬ್ಬ ನಾಗ ಸಾಧುವು ಕೂಡ ಇರೋದಿಲ್ಲ. ಆದರೆ ಯಾವಾಗ ಈ ರೀತಿಯ ಒಂದು ಕುಂಭಮೇಳದ ದಿನಾಂಕವನ್ನ, ಕುಂಭಮೇಳದ ಸಮಯವನ್ನ ನಿರ್ಧರಿಸಲಾಗುತ್ತೆ, ಆಗ ಇಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳು ತನ್ನಿಂತಾನೇ ಆಗತ್ತೆ ಅಂತ ಹೇಳಬಹುದು. ಕೋಟ್ಯಾಂತರ ಜನರಿಗೆ ಊಟ, ವಸತಿ, ಅನುಕೂಲ, ಧರ್ಮ ಚರ್ಚೆಗಳಿಗೆ ಜಾಗ, ಪ್ರತಿಯೊಂದು ಕೂಡ ಮ್ಯಾಜಿಕ್ ಎನ್ನುವಂತೆ ನಡೆದು ಹೋಗುತ್ತೆ. ಇದು ಇಂದು ನಿನ್ನೆಯ ಆಚರಣೆ ಅಲ್ಲ, ಎಂದು ಶುರುವಾಗಿದ್ದು ಅನ್ನೋದೇ ಗೊತ್ತಿಲ್ಲ. ಇನ್ನು 144 ವರ್ಷಗಳಿಗೆ ಒಮ್ಮೆ ನಡೆಯುವಂತಹ ಈ ಮಹಾಕುಂಭಮೇಳ ನಮ್ಮ ನಿಮ್ಮ ಬದುಕಿನ ಭಾಗವಾಗಿದೆ ಅನ್ನುವುದೇ ಒಂದು ಸಾರ್ಥಕತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಧರ್ಮೋ ರಕ್ಷತಿ ರಕ್ಷಿತಃ.